ಅಮ್ಮ ಏನು ಸ್ಪೆಷಲ್ ಏನು ಮಾಡಿದ್ದೀರಿ? ಸ್ಪೆಷಲ್
ಶ್ಯಾಮಿಗೆ ಪಾಯಸ ಈಗ.
ಶಾಮಿಗೆ ಪಾಯಸ ಮಾಡಿ ನಮ್ಮ.
ಈಗ ಸಾಬಕ್ಕಿ ಹಾಕು.
ಇವತ್ತೆಂತ ಸ್ಪೆಷಲ್ ಅಂತ?
ಹೆಸರಂತ ವಿಶ್ವಕರ್ಮ ಪೂಜೆ ಅಂತ. ನೀವೆಲ್ಲ ಹಾತಿಲ್ಲ ಅಂದ್ರೆ ಹಾಪ್ ಅಂತ ಹೇಳ್ತಾರೆ ಒಂದುವರೆಗೆ ದೇವಸ್ಥಾನಕ್ಕೆ ಊಟಕ್ಕೆ.
ಎಲ್ಲಿಗೆ? ನೋಡಿ ಸ್ನೇಹಿತರೆ, ಪಾಯಸ ಶಾವಿಗೆ.
ಇನ್ನು ಸಾಬಕ್ಕಿ ಒಂದು ಹಾಕ್ತಾ
ಓ ಶಾಮಿಗೆ ಇಲ್ಲ ಇದ್ರಂಗೆ.
ನನಗೆ ತೊಲ್ಬೇಡ ನಿಂಗೆ ಹೊಟ್ಟೆ ನೋವು.
ಎಷ್ಟು ಜನ ಸತ್ತ ಇರ್ಕಣ ಅಲ್ಕಣ.
ಹಾಂ, ನಿನ್ನೆಯೋ ಮೊನ್ನೆ ಅಲ್ಲ, ಎರಡು ಮೂರು ಹತ್ತದ್ದು ಅವ್ರಿಗೊಂದು ತಿಂದ್ರೆ ನೀನು ಕತ್ಲೆ ಒಂದೂವರೆವರೆಗೆ ಮುಚ್ಕೊಂಡು.
ಮೋಟೋ ವ್ಲಾಗ್ಗೆ ಹೋಗೋಣ. ಓಕೆ, ಆ ಕಡೆ ಹತ್ತಿತ್ತ. ಎಸ್, ಮೂರು ದಿನದಿಂದ ಹಿಂದೆ ಹೇಳಿದೆ ನಮ್ಗೊಂದು ಡೋರ್ ಮಾಡಿಕೊಡಿ ಅಂತ. ಮಾಡಿರ ಇಲ್ಲೇ ಕಾಂಬ ಬನ್ನಿ ಸ್ನೇಹಿತರಿಗೆ. ಓಕೆ ಅಣ್ಣ, ಆಯ್ತಾ ಡೋರ್
ಆಯ್ತಾ, ರೆಡಿ ಇತ್ತಾ?
ನಡೀತಾ?
ಹಾಂ,
ಅದಕ್ಕೆ ಇದು
ಬ್ಯಾಕ್ ಸೈಡ್
ಬಿಜಾಗ್ರಿ
ಇದರಲ್ಲಿ ಯಾವ್ದು ಬೇಕು ಅವ್ರ ಹತ್ರ ಕೇಳಿ ಕೊಡ್ತೇನೆ.
ಅಪ್ಪನ ಹತ್ರ
ಹಾಂ,
ಇದೇ ಥರ ಬತ್ತಲ್ಲ,
ನಾಲ್ಕು ಇಂಚಿದಾಗೆ ಇಲ್ಲಿ ಕೆಳಗೆ
ಇದೇ ಡೋರಾ?
ಸರಿ ಅಲ್ಲ, ಇದೇ ಡಿಸೈನ್ ಹೇಳಲ್ಲ.
ಹಾಂ, ಇದೆ ಇದೆ ಇದೆ.
ಇದು ಉಲ್ಟಾ ಬರುತ್ತೆ, ಒಂದು ನಿಮಿಷ, ಇಟ್ಟಿದ್ದು ಉಲ್ಟಾ ಬಿಡಿ.
ಎರಡು ಬದಿ ಹಾಕ್ಲಕ್ಕಲ್ಲ ಬಿಜಾಗ್ರಿ?
ಹಾಂ, ಇದೇ ಎರಡು ಬದಿಗೆ ಹಾಕ್ಲ. ಅದು ಎರಡು ಬದಿ ಅಲ್ಲ.
ಇದೇ ಡೋರ್ ನಮ್ದು. ಹೌದಾ? ಹಾಂ, Yes guys, come on.
ನಾನು ಶರಣಾದೆ ಗುಂಗಿನಲ್ಲಿ. ಗೈಸ್, ನಮ್ದೊಂದು ಡೋರ್ ತಗಂತ, ನಿಮ್ಗೆ ಯಾರ ಡೋರ್ ಬೇಕಾದ್ರೆ ಬನ್ನಿ ಮಾರ, ಇಲ್ಲಿ ಬಾರ್ಕೂರಲ್ಲಿ ಮಾತೃಶ್ರೀ ಪ್ಲೈವುಡ್. ಓಕೆ, ನಾನು ಶರಣಾದೆ ನಿನ್ನ ಗುಂಗಿನಲ್ಲಿ, ಸೋತೆ ಹೋದೆ ಸೋತೆ ಹೋದೆ. barkur barkur ಮೀನ್ ಬೇಕಾ? ಮೀನ್ ಮೀನ್ ಹೊಲ ಹೊಲ ಚ ಚಪ್ಪಿ ಐತೆ ನಮ್ಮ ಮರೆಯ. barkur ಕಲ್ಲು ಚಪ್ಪರ, ಸೈಡಿಗೋಗು ಸೈಡಿಗೋಗು ಅಣ್ಣ ಬತ್ತಾವ್ ನೈ. ಇದೇ ರಿಕ್ಷಾದಲ್ಲಿ ಇತ್ತು ನಮ್ಮ ಡೋರ್. ನಮ್ಮ ಡೋರು ರಿಕ್ಷಾದಲ್ಲಿ ಇದೆ. ಇಲ್ಲೊಂದು ಕಾರ್ ಆಕ್ಸಿಡೆಂಟ್ ಆಯ್ತು ಮಾರ, ನೋಡಿ ಯಾರು ಮಾರ ಇದು, ಸೀದಾ ಚರಂಡಿ ಒಳಗೆ ಹೋಯ್ತು. ರಾತ್ರಿ ಎಲ್ಲ ಗೊತ್ತಾದಿಲ್ಲ ಮಾರ ಇಲ್ಲ ಟರ್ನ್. ಕೆಲವ್ರು ಎಂತ ಎಣ್ಸ್ಕೊಂತ ಸ್ಟ್ರೈಟ್ ಇತ್ತಾನೆ ಎಣ್ಸ್ಕೊಂತ ಡೋರ್ ಇದು ರೋಡ್ ಸೀದಾ. ಕೆಲವರು ಆಚೆ ಬದಿನ ಬಾಪರ್ ಸೀದಾ ಚೌಳಿಕೇರಿಗೆ ಬರ್ತಾರ, ಈಚಿನ ಬಾಪರ್ ಸೀದಾ ದೇವಸ್ಥಾನದೊಳಗೆ ಹೋಗ್ತಾರೆ. ನೋಡ್ಬೋದು ಸ್ನೇಹಿತರೆ, ಈ ಬಾಗಲಿನ ಬೆಲೆ, ಈ ಬಾಗಿಲ ಬೆಲೆ ಎಷ್ಟು ಗೊತ್ತಾ? ಎರಡು ಸಾವಿರದ ನ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ ಬಾಗಿಲು ಮಾರೆ. ಕಣೆ ಹೆಂಗಿತ್ತು, ಒಳ್ಳೆ ಇಲ್ಲ. ದಪ್ಪ ಎಷ್ಟಿತ್ತು ಕಣೆ, ಇಷ್ಟು ದಪ್ಪ ಇತ್ತು. ಇದಕ್ಕೆ
ಮಹೇಶ, ಒಂದು ಹಸಿರು ಕಲರ್ ಬಾಕ್ಸ್ ಅದು. ಹ್ಞೂ.
ನೋಡಿ, ಇವನು helper, he's a helper.
ನೀನು ಬೋಳಿ man.
What is this man? What are you doing man? What is this?
ಅಂಟು.
This is bijagri. Bijagri fitting ಮಾಡ್ತೀವಿ ನೋಡಿ ಸ್ನೇಹಿತರೆ. He's a helping.
I am helping the ಹ್ಞೂ ತಿರ್ಸಿ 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 ಎಲ್ಲ ಕಡೆಗೆ ಹೋಗಿ ತಿರ್ಸಿ ತಿರ್ಸಿ.
ಇಲ್ಲ, ಎಲ್ಲ ಹಾಕು.
ಇದ್ರಾಗ ಯಾವ ಬದಿ ಈ ಬದಿ ಹಾಕಿದೆ? ಇದು ಈ ಬದಿ ಈ ಬದಿ. ಹ್ಞೂ
ಕೌಂಚ್ ಹಾಕ್ಬೇಡ ಕಡೆಗೆ.
ಮೈ ಕಡೆದ ಯಾವ ಬದಿ ಹೆಂಗೆ ಹಾಕಿದೆ ಆ ಬದಿಗೆ ಅಷ್ಟೇ.
ಟೈಟ್ ಮಾಡ್ತೀಯ.
ಹ್ಞೂ.
ನೋಡಿ ಸ್ನೇಹಿತರೆ, ಅವನ ಎಂತ ಕೆಲಸ ಮಾಡ್ತಿದ್ದ ಮಾರ್ರೆ. ನೋಡಿ ಸ್ನೇಹಿತರೆ, ಅಮ್ಮ ಏನು ಕೆಲಸ ಮಾಡೋದಿಲ್ಲ ಸ್ನೇಹಿತರೆ. ನೋಡಿ, ಅಮ್ಮ ಇಲ್ಲಿ ಕುಳಿತುಕೊಂಡು ನೋಡ್ತಾ ಇರೋದು ಸ್ನೇಹಿತರೆ. ನೋಡಿ ಎಂತ ಮಾಡ್ತಿದ್ದ ಮತ್ತೆ ಇವನೇ ಅಂತ ಟ್ಯಾಲೆಂಟ್ ಎಲ್ಲ ತೋರಿಸ್ತಿದ್ದಪ್ಪ.
ನಾವು ಹಾಗೆ
ಅವನದೇ ಹೊಸ ಟ್ಯಾಲೆಂಟ್ ತೋರಿಸ್ತಿದ್ದಲ್ಲ ನೋಡಿ ಸ್ನೇಹಿತರೆ.
ನಿಂಗೆ ರಾಗ ಗೆದ್ದಿಲ್ಲ
ಎಲ್ಕಣ ಅನ್ನ ಸೌಂಟ್ ಇಲ್ಲ ನೀವೆಲ್ಲ ತಕ ಬನ್ನಿ. ಎಲ್ಕಣ್ ಎಲ್ಕಣ್ ಸ್ನೇಹಿತರೆ ನೋಡಿ.
ಸ್ನೇಹಿತರೆ.
ಇದಿತ್ತ
ಹೌದೇ ಅಂತ ಹೌದಾ? ಅನ್ನಕ್ಕಾದ್ರನ
ಇದೇ ಸೌಂಡ್ ಚೇಂಜ್ ಮಾಡ, ಇದನ್ನ ಎಂತಕ್ಕೆ ಹಾಕೋದು?
ಯುದ್ಧ ಮಾಡೋ ಬರ ಯುದ್ಧ.
ಇನ್ನು ಇಲ್ಲ ಸೌಂಟ ಸೌಂಟ್ ಇಲ್ಲ ದಂಡಲ್ಲಿ ಪ್ಯಾಟ್ ಸೌಂಟ್ ತಕೊಡಲ್ಲ.
ದೈತ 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 ದೈತ
ನೀ ಕುಣಿಯಕ್ ತಪ್ಪ ಮರ ಇದ್ಕೊಂಡು ಸೌಂಟ್ ತರ್ಕೊಂಡ್ ಗೊತ್ತಿಲ್ಲ ನಿಂಗೆ.
ಇದ ಇಲ್ಲಿ ಸರ್ಗಿ ಹಾಕಿ ಸುತ್ರ ಇದೆ ಅಪ್ಪ ಅಂತ ಹೇಳಿ ಮಾಡಿ ಕೊಡ್ತಲ್ಲ, ಲಾಯಕ್ ಮಾಡಿ.
ಬೇಡ ಸ್ವರ್ಗ ಎಲ್ಲ ಬಿದ್ದು ಮಾಂಸ ಅನ್ನಕ್ಕೆಲ್ಲ ಹೋಗಿ ಗಂಟ್ಲು ಬಿತ್ತು.
ಬರ ಯುದ್ಧ ಮಾಡೋ ಬರ.